ತಾಜಾ ಸಮಾಚಾರ ಹೇಳ.
ಹಾಂ welcome to Anju Santhu YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾವು ಎಲ್ಲೋ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಎಸ್, ನಾವು ಚಾಮುಂಡಿ ಬೆಟ್ಟಕ್ಕೆ ಹೊರಡ್ತಾ ಇದ್ದೀವಿ. ಎಲ್ಲರೂ ಎಲ್ಲರೂ ಅಂತ ಎರಡು ಕಾರಲ್ಲಿ ಒಂದು ಹೋಗ್ತಾ ಇದ್ದೀವಿ. ನಾನು, ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ಮಕ್ಕಳು, ನನ್ನ ತಂಗಿ, ನನ್ನ ತಮ್ಮ, ನಮ್ಮ ಭಾವ, ಇಷ್ಟು ಜನ ಹೋಗ್ತಾಯಿದ್ದೀವಿ. ಸೊ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಹೋಗ್ತಾಯಿದ್ದೀವಿ. ಅವ್ರು ಬರೋಷ್ಟರಲ್ಲಿ ಹೋಗಿ ಬಂದುಬಿಡೋಣ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಮಕ್ಕಳನ್ನೆಲ್ಲ ಎಕ್ಸಾಮ್ ಟೈಮಲ್ಲಿ ರಜೆ ಹಾಕ್ಸೋಕ್ಕೆ ರಜೆ ಹಾಕಿಸ್ಬಾರ್ದು. ಸೊ ಅದಕ್ಕೆ ಅವ್ರನ್ನ ಕಳಿಸ್ಬಿಟ್ಟು ನಾವು ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಸೊ ನಾವು ಇಲ್ಲಿಂದ ಬಿಟ್ಟಾಗಲೇ ಒಂದು eleven thirty twelve o'clock ಆಗಿಬಿಟ್ಟಿತ್ತು. ಸೊ ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಟೂ ಓ ಕ್ಲಾಕಿಗೆ ಕ್ಲೋಸ್ ಅನಿಸುತ್ತೆ ದೇವಸ್ಥಾನ. ಸೊ ಅದಕ್ಕೆ ನಾವು ಬೇಗ ಹೊರಡೋಣ ಅಂತ ಹೇಳ್ತಾ ಇದ್ದೀವಿ. ಆ್ಯಂಡ್ ಸೊಸೆ ಆ್ಯಂಡ್ ನನ್ನ ತಂಗಿ, ನಿಮ್ಗೆ ಯೂಶ್ವಲಾಗಿ ಗೊತ್ತಿರುತ್ತೆ ನಮ್ಮ ಮನೆ ಫ್ಯಾಮಿಲಿ ಯಾರ್ಯಾರು ಅಂತ ಹೇಳ್ಬಿಟ್ಟು. ಆ್ಯಂಡ್ ಎಲ್ಲ ರೆಡಿ ಆದ್ವಿ, ಇವಾಗ ಹೊರಡ್ತಾ ಇದ್ದೀವಿ ನಾವು. ಸೊ ನಾವು ಚಾಮುಂಡಿ ಬೆಟ್ಟಕ್ಕೆ ಶುಕ್ರವಾರ, ಮಂಗಳವಾರ, ಭಾನುವಾರ ಖಂಡಿತ ಹೋಗ್ಬೇಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಯಾಕಂತ ಅಂದರೆ ಈ ಥರ ಬಿಡದೆ ಬಿಡದಿರೋ ಟೈಮಲ್ಲಿ ಹೋಗಬೇಕು. ಬುಧವಾರ, ಗುರುವಾರ ಆ್ಯಂಡ್ ಶನಿವಾರ ಈ ಟೈಮಲ್ಲಿ ಹೋದರೆ ತುಂಬ ಚೆನ್ನಾಗಿ ದರ್ಶನ ಆಗುತ್ತೆ. ಸೊ ಅದಕ್ಕೆ ನಮಗೆ ಅಲ್ಲೆಲ್ಲ ತುಂಬ ರಿಸ್ಕು, ತುಂಬ ಕ್ಯೂ ಇರುತ್ತೆ, ಅಲ್ಲೆಲ್ಲ ನಿಂತ್ಕೊಂಡು ಹೋಗೋಕ್ಕಾಗಲ್ಲ. ನಾವು ಚಾಮುಂಡಿ ಬೆಟ್ಟನ ಹತ್ತುತ್ತಾ ಇದ್ದೀವಿ. ಆ್ಯಂಡ್ ದರ್ಶನಕ್ಕೂ ಕೂಡ ಹೋಗ್ತೀವಿ. ಪಾರ್ಕಿಂಗ್ ಮಾಡಿಬಿಟ್ಟು ಹೋಗೋಣ, ದರ್ಶನಕ್ಕೆ ಹೋಗ್ತಾಯಿದ್ವಿ. ಸೊ ಶಾಪಿಂಗ್ ಮಾಲ್ ನೋಡ್ತಾಯಿದ್ರೆ ಒಂಥರ ಖುಷಿ ಆಗುತ್ತೆ, ಶಾಪಿಂಗ್ ಮಾಡೋಕ್ಕೆ, ಶಾಪಿಂಗ್ ಮಾಲ್ಗೆ ನೋಡೋಕ್ಕೆ. ಆ್ಯಂಡ್ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನ ತುಂಬ ರಶ್ ಏನು ಇರಲಿಲ್ವಲ್ಲ, ಬೇಗ ಬೇಗ ಮೂವ್ ಆಗಿಬಿಟ್ಟು ದರ್ಶನ ಮುಗಿಸ್ಕೊಂಡು ಬಂದ್ವಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಆ್ಯಂಡ್ ಇನ್ ಫಸ್ಟ್ ಟೈಮ್ ನಾವು ಪ್ರಸಾದ ತಿಂತಾ ಇರೋದು ದೇವಸ್ಥಾನ ದೇವಸ್ಥಾನದಲ್ಲಿ. ಬೇರೆ ಕಡೆ ಎಲ್ಲ ತಿಂದಿದ್ವಿ, ಚಾಮುಂಡಿ ಬೆಟ್ಟದಲ್ಲಿ ತಿಂದಿರಲಿಲ್ಲ. ಸೊ ಫಸ್ಟ್ ಟೈಮ್ ತಿಂದಿದ್ದು, ತುಂಬ ಚೆನ್ನಾಗಿತ್ತು ಊಟ. ಪಾಯಸ, ಅನ್ನ, ಸಾಂಬಾರು ಹಾಕಿದರು. ಆ್ಯಂಡ್ ನೆಕ್ಸ್ಟು ಸ್ವಲ್ಪ ಶಾಪ್ ಮಾಡೋಣ ಅಂತ ಶಾಪ್ ಮಾಡ್ತಾಯಿದ್ರಲ್ಲ, ಕ್ಲಿಪ್ ಅದು ಇದು ತೊಗೊತಾಯಿದ್ರು. ಆ್ಯಂಡ್ ನೆಕ್ಸ್ಟು ಇನ್ನೇನು ಎಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲರೂ ಫೋಟೋ ತೊಗೊತಾ ಇದ್ವಿ. ಫೋಟೋ ತಗೊಂಡು ಮುಗಿಸ್ಕೊಂಡು ನಾವು ಒಂದು ರೌಂಡ್ ಹಾಗೇ ಹೋಗಿ ಬಂದ್ವಿ, ಹೆಂಗಿರುತ್ತೆ ಎಲ್ಲ ಬೆಟ್ಟದ ಸುತ್ತ ಅಂತ ಹೇಳ್ಬಿಟ್ಟು. ಅದನ್ನು ಮುಗಿಸ್ಕೊಂಡು ನಾವು ಇವಾಗ ಹೊರಟ್ವಿ. ಆ್ಯಂಡ್ ಮೈಸೂರಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ನನ್ನ ತಮ್ಮ ಸಿಂಗಾಪುರ್ ಹೋಗ್ತಿದ್ದ. ಸೊ ಅದು ಮುಗಿಸ್ಕೊಂಡು, ಶಾಪಿಂಗ್ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಯಾರ್ಯಾರಿಗೆ ನನ್ನ ವೀಡಿಯೋ ಇಷ್ಟ ಆಯಿತು, ಸೊ ದಯವಿಟ್ಟು ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.